ಎಲ್ಲ ವೇದಿಕೆಯ ಮುಂಭಾಗದಲ್ಲಿ ಕುಳಿತಿರ್ತಕ್ಕಂಥ ವಿದ್ಯಾರ್ಥಿಗಳೇ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಗಣ್ಯರೇ ಈ ಕಾರ್ಯಕ್ರಮದ ಕೇಂದ್ರಬಿದ್ದಾಗಿರ್ತಕ್ಕಂಥ ಈ ಭಾಗದ ಅಧ್ಯಕ್ಷರಾಗಿರ್ಥ ಪಹದ್ ಅವರು ಜಿಲ್ಲಾ ಗೌರವಾಧ್ಯಕ್ಷ ಆಗಿರ್ತಕ್ಕಂಥ ಸಂಗೋಣ ನಾಗೇಶ್ ಅವರು ತಾಲೂಕು ಆಗಿರ್ತಕ್ಕಂಥ ಹುಸೇನ್ ಅವರು ಮಹಿಳಾ ತಾಲೂಕು ಅಧ್ಯಕ್ಷರಾಗಿರ್ತ ಸಹಾದ್ರಿ ಭಾಗ್ಯಲಕ್ಷ್ಮಿಯವರು ಹಾಗೆಯೇ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಕರ್ನಾಟಕ ರಕ್ಷಣಾ ಕೀಯ ಗೌರವಾನ್ವಿತ ಮುಖಂಡರು ಮತ್ತು ಈತನ ಮಾತಾಡಿದ ಸತೀಶ್ ಅವರು ಈ ಶಾಲೆಯ ಮುಖ್ಯೋಪಾಧ್ಯಾಯರು ಆಡಳಿತ ಮಂಡಳಿಯ ಎಲ್ಲ ಶಿಕ್ಷಕರೇ ಈಗಾಗಲೇ ಸಮಯದ ಅಭಾವ ಜಾಸ್ತಿ ಆಗಿದೆ ಅವರು ಎರಡೂವರೆಗೆ ಬರಕ್ಕೆ ಕೇಳಿದ್ರು ನಾನು ನಿನ್ನೆನೆ ಹೇಳಿದೆ ನಾನು ಮೂರು ಗಂಟೆಗೆ ಬರೋ ಮೂರು ಗಂಟೆ ಆಗುತ್ತೆ ಬರೋದು ನನ್ನ ಕಾರ್ಯಕ್ರಮ ಇದೆ ಅಂತೇಳಿ ಆದರೂ ಸಹ ಅರ್ಧ ಗಂಟೆ ತಡ ಆಗಿದೆ ತಮ್ಮಲ್ಲಿ ಕ್ಷಮೆಯನ್ನು ಕೋರ್ತ ಇವತ್ತು ಕನ್ನಡ ಭಾಷೆ ಎರಡು ಸಾವಿರ ಐನೂರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಈ ಕನ್ನಡ ಭಾಷೆ ನಾವೆಲ್ಲರೂ ಸಹ ಈ ಗಡಿಭಾಗದಲ್ಲಿದ್ದೀವಿ ಇದ್ದೀವಿ ಪಕ್ಕದ ನೆರ ರಾಜ್ಯ ತೆಲುಗು ಭಾಷೆ ಅಲ್ಲಿಯ ಭಾಷೆ ಜೊತೆಲಿ ನಾವೆಲ್ಲ ಮಾತಾಡ್ತೀವಿ ಆದ್ರೆ ನಮ್ಮ ಮುಳಬಾಗ್ ನೋಡ್ಕೊಂಡಿರ್ತಕ್ಕಂಥ ಚಿತ್ತೂರಾಗಿರ್ಬೋದು ಪಲವೀರ್ ಆಗಿರ್ಬೋದು ಯಾರು ಕನ್ನಡ ಮಾತಾಡೋದಿಲ್ಲ ಯಾಕಂದ್ರೆ ಕನ್ನಡಿಗರು ಬಹಳ ಹೃದಯ ಶ್ರೀಮಂತಿಕೆ ಇರ್ತಕ್ಕಂಥ ಜನ ನೀರು ಕೇಳಿದ್ರೆ ಪಾನಕ ಕೊಡ್ತಕ್ಕಂಥ ಜನ ನಾವು ಕನ್ನಡಿಗರು ಇವತ್ತು ಆ ರೀತಿ ಎಲ್ಲವನ್ನ ಕೊಟ್ಟು ತನ್ನ ಬದುಕನ್ನ ಕಟ್ಕೊಳ್ಲಿಕ್ಕೆ ಇರ್ತಕ್ಕಂತ ಉದ್ಯೋಗಗಳು ಕೂಡ ಇವತ್ತು ನಾವೆಲ್ಲ ಕಳ್ಕೊಳ್ತಾ ಇದ್ದೀವಿ ನಾವೆಲ್ಲ ಕಳ್ಕೊಂಡ್ಬಿಟ್ಟಿದೀವಿ ಆದ್ರೂ ಸಹ ಈ ಸಂಘಟನೆಯ ಪ್ರಾರಂಭದ ದಿನಗಳಿಂದ ಕಳೆದ ಇಪ್ಪತ್ತೈದು ವರ್ಷಗಳಿಂದ ನಿರಂತರವಾಗಿ ಕನ್ನಡ ಕನ್ನಡಿಗ ಕರ್ನಾಟಕದ ಏಳಿಗೆಗೋಸ್ಕರ ಹೋರಾಟವನ್ನು ಮಾಡಿ ಜೈಲು ಸಹ ಅನುಭವಿಸಿ ಕನ್ನಡಿಗರಿಗೆ ಉದ್ಯೋಗ ಕೊಡಿಸ್ಬೇಕು ಕನ್ನಡದ ಮಕ್ಕಳಿಗೆ ಎಲ್ಲ ಉದ್ಯೋಗಗಳು ಕನ್ನಡ ಮಕ್ಕಳಿಗೆ ಸಿಗ್ಬೇಕು ಕನ್ನಡಿಗನೇ ಸರ್ವಾಧಿಕಾರವನ್ನು ಇದು ಮಾಡಬೇಕು ಅಂತೇಳಿ ಕನ್ನಡಿಗನೇ ಸಾರ್ವಭೌಮ ಆಗಬೇಕು ಈ ಕರ್ನಾಟಕದಲ್ಲಿ ಅಂತೇಳಿ ಹೋರಾಟವನ್ನ ನಿರಂತರವಾಗಿ ಮಾಡಿಕೊಂಡು ಹೋರಾಟದ ಮತ್ತೆ ಒಂದಿಷ್ಟು ಸಾಮಾಜಿಕ ಸೇವೆಯನ್ನ ಮಾಡಿಕೊಂಡು ಕರ್ನಾಟಕ ರಕ್ಷಣಾ ವೇದಿಕೆ ಬರ್ತಾ ಇದ್ವಿ ಅದೇ ರೀತಿ ಈ ಭಾಗದಲ್ಲಿ ಇವತ್ತು ಬಹಾದವರು ಅವರೆಲ್ಲ ಸ್ನೇಹಿತರು ಒಟ್ಟುಗೂಡಿ ಇವತ್ತೇನು ಎಸ್ ಎಸ್ ಎಲ್ ಸಿ ಓದಿರ್ತಕ್ಕಂಥ ಮಕ್ಕಳು ಅತಿ ಹೆಚ್ಚು ಅಂಕವನ್ನು ತಂದಿರತಕ್ಕಂಥ ಮಕ್ಕಳನ್ನ ಗುರುತಿಸಿ ಅವ್ರನ್ನ ಪ್ರೋತ್ಸಾಹಿಸುವಂತ ಸಲುವಾಗಿ ಇವತ್ತು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ಅದರ ಉದ್ದೇಶ ನಾವ್ ಇನ್ನೇನು ಅವ್ರು ಕೊಟ್ಟು ಇನ್ನೇನು ಸಹಕಾರ ಆಗುತ್ತೆ ಅನ್ನೋದಲ್ಲ ಅವರ ಅಂಕಗಳು ತಂದಿರತಕ್ಕಂಥ ಮಕ್ಕಳಿಗೆ ಇನ್ನಷ್ಟು ಶಕ್ತಿಯನ್ನ ಅವರ ಕಷ್ಟಪಟ್ಟು ಓದಿರ್ತಕ್ಕಂಥ ಅಂಕಗಳನ್ನ ಗುರ್ಸ್ತಕ್ಕಂತ ಕೆಲಸವನ್ನ ಮಾಡಿದಾಗ ಇನ್ನಷ್ಟು ಸಮಾಜದಲ್ಲಿ ಇನ್ನಷ್ಟು ಹೆಚ್ಚಿನ ಅಂಕಗಳನ್ನ ತೆಗಿಲಿಕ್ಕೆ ಅವರು ಮುಂದೆ ಆಗ್ತಾರೆ ಅವರ ಜೊತೆಯಲ್ಲಿ ಇರ್ತಕ್ಕಂತ ಇನ್ನಷ್ಟು ವಿದ್ಯಾರ್ಥಿಗಳು ಸಹ ಅವ್ರ ಹಿಂದೆ ಬರ್ತಾರೆ ಅವೆಲ್ಲ ಅಂಕವನ್ನ ತೆಗಿಬೇಕಾದ್ರೆ ಮಕ್ಕಳ ಜೊತೆಯಾಗಿ ಬಹಳ ಮುಖ್ಯ ಶಿಕ್ಷಕರು ಬಹಳ ಮುಖ್ಯ ನಾವು ಬಹುತೇಕವಾಗಿ ಈ ಪ್ರತಿಭಾ ಪುರಸ್ಕಾರ ಮಾಡಿದಂತ ಸಂದರ್ಭದಲ್ಲಿ ಬಹುತೇಕವಾಗಿ ನಾವು ಶಿಕ್ಷಕರನ್ನ ಯಾರು ಗೌರ್ಸಲ್ಲ ನಾವೇನ್ ಮಾಡ್ತೀವಿ ಮಕ್ಕಳನ್ನ ಗೌರ್ಸ್ಕೊಂಡು ಹೋಗ್ತಾ ಇರ್ತೀವಿ ಎರಡ್ ಸಾವಿರದ ಹದಿನೇಳರಲ್ಲಿ ಇಡೀ ಜಿಲ್ಲೆನಲ್ಲಿ ಗುರುಶ್ರೇಷ್ಠ ಅಂತೇಳಿ ನಾನೂರ ಎಪ್ಪತ್ಮೂರು ಶಿಕ್ಷಕರನ್ನ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರು ಬಂದ್ ಬೆಂಗಳೂರಿಂದ ಕೋಲಾರ ಬಂದು ನಾನೂರ ಎಂಬತ್ ಮೂರು ಶಿಕ್ಷಕರನ್ನ ಗುರುಶ್ರೇಷ್ಠ ಅಂತೇಳಿ ಪುರಸ್ಕಾರವನ್ನು ಮಾಡಿದ್ವಿ ಅವತ್ತು ಮಕ್ಕಳಿಗೆ ನಾನೂರ ಎಪ್ಪತ್ ಮೂರು ಮಕ್ಕಳು ಇಡೀ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಅಂಕ ತೆಗೆರ್ತಕ್ಕಂತ ಮಕ್ಕಳನ್ನು ಗುರುಸಿ ಅವರಿಗೆ ಜ್ಞಾನ ಗೌರವ ಅಂತೇಳಿ ಪ್ರಶಸ್ತಿ ಕೊಟ್ಟಾಗ ನಾವು ಹಣ್ಣು ಹಂಪಲನ್ನು ಕೊಡ್ಲಿಲ್ಲ ಆವಾಗ ಕೊಟ್ಟಿದ್ದು ಇದೇ ಮುಳಭಾಗ್ಲವರು ಶ್ರೀನಿವಾಸ್ ಅಂತೇಳಿ ಒಂದು ಪುಸ್ತಕವನ್ನ ಬರೆದಿದ್ದ ಆ ಪುಸ್ತಕವನ್ನ ಯಾರು ಸಹ ಓದ್ತಾ ಇಲ್ಲ ಸರ್ ಆ ಪುಸ್ತಕವನ್ನು ತಗೊಳ್ಳಿ ಅಂತೇಳಿ ಕೊಟ್ರು ಆದ್ರೆ ನಾವೊಂದಿಷ್ಟು ಹಣವನ್ನ ಕೊಟ್ಟು ನಾವು ಕೊಟ್ವಿ ಇವತ್ತು ಅದರ ಪ್ರತಿಫಲ ಮೊನ್ನೆ ನಾನು ಬೆಂಗಳೂರಿನ ಒಂದು ಕೆ ಡಿ ಬಿ ಕಚೇರಿಗೆ ಹೋದಂತ ಸಂದರ್ಭದಲ್ಲಿ ಅಲ್ಲಿ ಒಬ್ರು ಅಸಿಸ್ಟೆಂಟ್ ಕಮಿಷನರ್ ಆಗಿದೆ ಅಲ್ಲಿದ್ದಾಗ ಅಲ್ಲಿ ಹೊರಗಡೆ ಬರಬೇಕಾದ್ರೆ ಅದೇ ಆಫೀಸ್ ಕೆಲಸ ಮಾಡತಕ್ಕಂಥವ್ರು ಬಂದ್ರು ಸರ್ ನೀವು ರಾಘವೇಂದ್ರ ಅವರಲ್ಲ ಕರ್ನಾಟಕ ರಕ್ಷಣಾ ವೇದಿಕೆ ಅವರಲ್ಲ ಅಂದ್ರು ಯಾಕೆ ಅಂತಂದ್ರೆ ನೀವು ಎರಡ್ ಸಾವಿರದ ಹದಿನೇಳರಲ್ಲಿ ನಮ್ಮ ಮಕ್ಕಳಿಗೆ ಒಂದು ಪುಸ್ತಕ ಕೊಟ್ರಿ ನೀವು ಆ ಪುಸ್ತಕದಲ್ಲಿ ಇರ್ತಕ್ಕಂಥದನ್ನೆಲ್ಲ ಓದಿ ನಾವು ಕಾಂಪಿಟೇಟಿವ್ ಎಕ್ಸಾಮ್ ಬರ್ದಾಗ ಇವತ್ತು ಗ್ರೇಟ್ ಟು ತಹಶೀಲ್ದಾರ್ ಆಗಿದಾರೆ ನಮ್ಮ ಮಕ್ಕಳು ಅವತ್ತು ಪುಸ್ತಕವನ್ನ ಕೊಟ್ವಿ ಹಣ್ಣು ಹಂಕಲು ಕೊಡ್ಲಿಲ್ಲ ಕೆಲವರು ಅಂದ್ರೆ ಇವ್ರೇನು ಹಣ್ಣು ಹಂಕಲ್ ಕೊಡ್ಲಿಲ್ಲ ಸುಮ್ಮನೆ ಪುಸ್ತಕ ಕೊಟ್ಟು ಕಳ್ಸಿದ್ರು ಅಂತೇಳಿ ಆದ್ರೆ ಜ್ಞಾನ ಎಷ್ಟು ಬಹಳ ಮುಖ್ಯ ಅಂದ್ರೆ ಸಾಮಾನ್ಯ ಜ್ಞಾನವನ್ನ ಯಾರು ಅರ್ಥ ಮಾಡ್ಕೊಳ್ತಾರೆ ಸಾಮಾನ್ಯ ಜ್ಞಾನವನ್ನ ತನ್ನ ಜೀವನದಲ್ಲಿ ಅಳವಡಿಸ್ಕೊಂಡು ಯಾರು ಮುಂದೆ ಬರ್ತಾರೆ ಅಂತವರೆಗೂ ಉದ್ಯೋಗ ಸಿಗುತ್ತೆ ಸಂದರ್ಶನದಲ್ಲಿ ಯಾರು ಸಾಮಾನ್ಯ ಜ್ಞಾನ ಇರ್ತಾರೆ ಅವರು ಸಂದರ್ಶನದಲ್ಲಿ ಇಂಟ್ರೂವ್ ಹೋದಂತ ಸಂದರ್ಭದಲ್ಲಿ ಎಲ್ರು ಪಾಸ್ ಆಗ್ತಾರೆ ನಾವು ಕೇವಲ ಪುಸ್ತಕದಲ್ಲಿ ಓದಿರ್ತಕ್ಕಂಥದ್ದು ಅಂಕವನ್ನ ತೆಗ್ದಿದ್ರೆ ಸಾಲದು ಅದ್ರ ಜೊತೆ ಸಾಮಾನ್ಯ ಜ್ಞಾನವನ್ನ ಬೇಕಾಗುತ್ತೆ ಯಾಕೆಂತಂದ್ರೆ ಉದ್ಯೋಗ ಅಂತ ವಿಚಾರ ಬಂದಾಗ ಸುಮಾರು ಕರ್ನಾಟಕ ರಕ್ಷಣಾ ವೇದಿಕೆ ಐದರಿಂದ ಆರು ಸಾವಿರ ಜನ ಈ ಜಿಲ್ಲೆಯ ನಿರುದ್ಯೋಗ ಯುವಕರಿಗೆ ಕೆಲಸವನ್ನು ಕೊಡ್ಸಿರ್ತಕ್ಕಂಥ ನಾವು ಆರು ದಿವಸಗಳ ಕಾಲ ಜೈಲಿದ್ವಿ ಹೋರಾಟ ಮಾಡಿದಕ್ಕೂ ಜೈಲಲ್ಲಿ ಇಟ್ಟಿದ್ರು ನಮ್ಮನ್ನು ಜಿಲ್ಲಾಡಳಿತ ಕೂಡ ಯಾವುದು ಮಾಡಲಿಲ್ಲ ಇವತ್ತು ಕೈಗಾರಿಕೆಗಳಲ್ಲಿ ನಮ್ಮ ಕೋಲಾರದ ಕೈಗಾರಿಕೆಗಳಲ್ಲಿ ಉದ್ಯೋಗ ಸಿಗ್ಬೇಕಂತೇಳಿ ಬ್ಯಾಂಕ್ಗಳಲ್ಲಿ ಕನ್ನಡಿಗೆ ಉದ್ಯೋಗ ಸಿಗ್ಬೇಕಂತೇಳಿ ನಾವೊಂದು ದೊಡ್ಡ ಹೋರಾಟನ ಮಾಡಿದೀವಿ ಇವತ್ತು ಬಹುತೇಕವಾಗಿ ಹುಡುಗರು ಬಂದಂತ ಸಂದರ್ಭದಲ್ಲಿ ಇವತ್ತು ಮನೆಯೆಲ್ಲ ಒಂದ್ ದೊಡ್ಡ ಯುದ್ಧ ನಡೀತಾ ಇತ್ತು ನಾವು ಕನ್ನಡಿಗ ಉದ್ಯೋಗ ಸಿಗ್ಬೇಕು ಒಂದು ಕಾಯ್ದೆಯನ್ನ ಜಾರಿ ಹಾಕ್ಬೇಕಂತ ಹೇಳಿದಾಗ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಘೋಷಣೆ ಮಾಡಿದ್ರು ಈ ರಾಜ್ಯದ ಉದ್ಯೋಗಗಳು ಕನ್ನಡಿಗೇ ಹೇಳಿ ಸಂಜೆ ಘೋಷಣೆ ಮಾಡ್ತಾರೆ ರಾತ್ರಿ ವಾಪಸ್ ತಗೊಳ್ತಾರೆ ಕಾರಣ ಏನಂತಂದ್ರೆ ಬಹುತೇಕ ಹೇಳಿದ್ದು ಕೌಶಲ್ಯತೆ ಕನ್ನಡಿಗರ್ ಇಲ್ಲ ಅಂತೇಳಿ ಯಾಕೆ ಕೌಶಲ್ಯತೆ ಇದೆ ಕನ್ನಡಿಗೆ ಆ ಕೌಶಲ್ಯತೆಯನ್ನ ಕೊಡಿಸ್ತಕ್ಕಂಥ ಕೆಲಸವನ್ನ ನಮ್ಮ ಜಿಲ್ಲಾಡಳಿತ ನಾವೆಲ್ಲ ಮಾಡ್ಬೇಕಾಗಿದೆ ಹಾಗಾಗಿ ನಮ್ಮ ಭಾಗದಲ್ಲಿ ನೀವು ಓದ್ತಕ್ಕಂಥ ಕೆಲಸವನ್ನ ನೀವು ಮಾಡಿ ಉದ್ಯೋಗವನ್ನ ಕೊಡ್ತಕ್ಕಂತ ಕೆಲಸ ನಾವು ಮಾಡ್ತೀವಿ ಯಾರೇ ಬಂದ್ರು ಪರವಾಗಿಲ್ಲ ಉದ್ಯೋಗವನ್ನ ತನ್ನರಿಗೇ ಕೊಡ್ತಕ್ಕಂತ ಕೆಲಸ ನಾವು ಮಾಡೇ ಮಾಡ್ತೀವಿ ಈಗಾಗಲೇ ಐದರಿಂದ ಆರು ಸಾವಿರ ಜನಕ್ಕೆ ಉದ್ಯೋಗ ಕೊಡ್ಸಿದ್ವಿ ಯಾರು ಬಂದ್ರು ಉದ್ಯೋಗ ಕೊಡಿಸ್ತೀವಿ ಅದ್ರ ಬ ಅದ್ರ ಬಗ್ಗೆ ಚಿಂತೆ ಬೇಕಾಗಿಲ್ಲ ನೀವು ಹೋದ್ರಿ ನಿಮ್ಗ್ ದೇವ್ರ್ ಒಳ್ಳೇದ್ ಮಾಡ್ಲಿ ಸಮಯದ ಅಭಾವ ಇರೋದ್ರಿಂದ ದೇವ್ರ ತಾಯಿ ರಾಜರಾಜೇಶ್ವರಿ ಆಶೀರ್ ತಮ್ಮೇಲೆ ಇರ್ಲಿ ಅಂತೇಳಿ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ ನಮಸ್ಕಾರ ಹೆಚ್ಚಿನ ಸುದ್ದಿಗಳಿಗಾಗಿ ಮುಡುಬಾಗಲು ಟೈಮ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಬೆಲ್ಲೈಕಾನ್ ಒತ್ತಿ